ಮತ್ತೊಮ್ಮೆ ನಮಸ್ಕಾರ. ಲಾಹೋರ್ನಲ್ಲಿ ಜಾತ್ಪಾಟ್ ತೋಡಲ್ ಮಂಡಲ್ ಅನ್ನೋ ಜಾತಿ ನಿರ್ಮೂಲನೆ ಸಂಸ್ಥೆ ಅಂತ ಒಂದು ಸಂಸ್ಥೆ ಇದೆ. ಅದು ಮೇಲುಜಾತಿ ಹಿಂದೂಗಳು ನಡೆಸಿದ್ದಂತ ಒಂದು ಸಂಸ್ಥೆ. ನಾನು ಹೇಳಿರುವ ವಿಷಯಗಳು ನನ್ನ ಹೋರಾಟ ತುಂಬಾ ಯೋಚಿಸುವಂತೆ ಮಾಡಿದ್ದು. ಪಂಜಾಬ್ನಲ್ಲಿ ಸ್ವತಂತ್ರಕ್ಕಾಗಿ ಹೋರಾಡುತ್ತಿರುವ ಕೆಳಜಾತಿ ನಾಯಕರನ್ನು ಅವರ ವಾರ್ಷಿಕ ಸಮಾವೇಶಕ್ಕೆ ಆಹ್ವಾನಿಸಿದರು. ನನ್ನ ಅಧ್ಯಕ್ಷತೆಯಿಂದ ಆ ಮಹಾಸಭೆಯನ್ನು ನಡೆಸಬೇಕೆಂದು ನನ್ನನ್ನು ಕೇಳಿಕೊಂಡರು. ಅಧ್ಯಕ್ಷತೆ ಅಂತದ್ಮೇಲೆ ಅಧ್ಯಕ್ಷತೆ ಭಾಷಣ ಕೂಡ ಇರುತ್ತಲ್ವಾ? ಆ ಭಾಷಣೆಯನ್ನು ಮೊದಲೇ ಕಳಿಸಿದ್ರೆ ಅದನ್ನ ಮುದ್ರಿಸಿ ಸಭೆಗೆ ಬಂದಿರುವವರೆಗೆಲ್ಲ ಕೊಡುತ್ತೇವೆ ಅಂತ ಹೇಳಿದ್ರು. ಕಳಿಸಿ ಕೊಟ್ಟಿದ್ಮೇಲೆ ಗೊತ್ತಾಯ್ತು ಅವರಿಗೆ ಅದನ್ನ ಮುದ್ರಿಸುವ ಗುಂಡಿಗೆ ಧೈರ್ಯ ಇಲ್ಲ ಅಂತ. ಅಷ್ಟೇ ಅಲ್ಲದೆ ಅದರಲ್ಲಿ ಕೆಲವು ತಿದ್ದು ಪದಗಳು ಬದಲಾಯಿಸಬೇಕಾಗುತ್ತೆ, ಹಾಗಾದ್ರೇನೆ ಸಭೆ ನಡೆಸಲು ಸಾಧ್ಯ ಅಂತ ಖಂಡಿತವಾಗಿ ಹೇಳ್ಬಿಟ್ರು. ನಾನು ಪದಗಳು ಮಾತ್ರ ಅಲ್ಲ, ಅದರಲ್ಲಿ ಒಂದು ಕಾಮ ಕೂಡ ಬದಲಾಯಿಸೋದಿಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಅವರು ಆ ಮಹಾಸಭೆಯನ್ನೇ ರದ್ದುಗೊಳಿಸಿದರು. ಆಗ ನನಗೆ ಬಂದ ಯೋಚನೆ ಎಂದರೆ ನನ್ನ ಅಧ್ಯಕ್ಷ ಭಾಷಣೆಯನ್ನು ಜಾತಿ ನಿರ್ಮೂಲನೆ ಅನ್ನೋ ಪುಸ್ತಕವಾಗಿ ಮತ್ತಷ್ಟು ಅಭಿವೃದ್ಧಿ ಮಾಡಿ ಮುದ್ರಿಸಬೇಕಂತ ಅನ್ಕೊಂಡಿದ್ದೆ. ಆ ಕೆಲಸ ಮುಗಿಸಿದ್ದೀನಿ. ಆ ಗಾಬರಿ ಆಗ್ಬೇಡಿ, ಇಡೀ ಪುಸ್ತಕವನ್ನು ಇಲ್ಲಿ ಓದಿ ಹೇಳಲ್ಲ, ಅದರ ಸಾರಾಂಶ ಮಾತ್ರ ಹೇಳುತ್ತೀನಿ. ಗಮನ ಇಟ್ಟು ಕೇಳಿ. ಒಂದು ವಾಕ್ಯದಲ್ಲಿ ಹೇಳಬೇಕಂದ್ರೆ, ಜಾತಿ ವ್ಯವಸ್ಥೆ ಯಾವ ಧರ್ಮದ ನಂಬಿಕೆ ಮೇಲೆ ನಿರ್ಮಿಸಪಟ್ಟದೋ ಆ ಧರ್ಮದ ನಂಬಿಕೆಯನ್ನು ಸಮೂಲವಾಗಿ ನಾಶ ಮಾಡಿದ್ರೇನೆ ಹೊರತು ಜಾತಿಯನ್ನು ನಿರ್ಮೂಲನೆ ಮಾಡುವುದು ಸಾಧ್ಯ ಇಲ್ಲ. ಇದು ನನ್ನ ಸಿದ್ಧಾಂತ. ಜಾತಿಗೆ ಮನುವು ಎಂಬವನು ವರ್ಣಾಶ್ರಮ ಧರ್ಮದ ಹೆಸರಲ್ಲಿ ಶೂದ್ರರನ್ನು, ಅವರಲ್ಲಿ ಕೆಳವರ್ಗದವರನ್ನು ನಿಮ್ನ ಜಾತಿಯಾಗಿ ಹೆಸರಿಟ್ಟು ಬಿಟ್ಟಿದ್ದಾರೆ. ಅವರನ್ನು ಹೇಗೆ ನೋಡಬೇಕು, ಯಾವ ರೀತಿ ಹಿಂಸಿಸಬೇಕು ಎಂದು ಬರೆದಿದ್ದಾರೆ. ಅದಕ್ಕೆ ಧರ್ಮ ಎಂದು ಹೆಸರಿಟ್ಟಿದ್ದಾರೆ. ಇದು ಯಾವ ಧರ್ಮ? ತಿಳಿದೋ ತಿಳಿಯದೋ ನಿಮ್ನ ಜಾತಿಯವರನ್ನ ಮುಟ್ಟಿದರೆ ಮಹಾಪಾಪ. ಹಾಗಾಗಿ ಅವರನ್ನು ಮುಟ್ಟದೇ ಇರೋದಕ್ಕಾಗಿ ಅವರಿಗೆ ಗುರ್ತಿಸೋದಕ್ಕೆ ಕೈಗೆ ಕಪ್ಪು ದಾರವನ್ನು ಕಟ್ಕೊಂಡು ಓಡಾಡಬೇಕಂದ್ರು. ಕಷ್ಟಪಟ್ಟು ಅವರು ಕೊಟ್ಟ ಹೀನವಾದ ಕೆಲಸ ಮಾಡಿ ಸ್ವಲ್ಪ ಹಣ ಕೂಡಿಟ್ಟು ಅದರಿಂದ ನಾವು ಒಳ್ಳೆ ಬಟ್ಟೆ ಕೊಂಡ್ಕೋಬಾರದು, ಹಾಕೋಬಾರದು. ಗಾಂಧೀಜಿ ಹುಟ್ಟಿದ ರಾಜ್ಯ ಗುಜರಾತ್ ಅಹಮದಾಬಾದ್ ಜಿಲ್ಲೆಯಲ್ಲಿ ಜಾಮಾ ಅನ್ನೋ ಗ್ರಾಮದಲ್ಲಿ ಬಿಂದಿಗೆಯಲ್ಲಿ ನೀರು ತಕೊಂಡು ಹೋಗ್ತಿದ್ದಾರೆ ಎಂದು ನಮ್ಮ ಹೆಣ್ಮಕ್ಕಳನ್ನು ಹೊಡೆದು ಹೊಡೆದು ಓಡಿಸಿದ್ರು ಮೇಲ್ಜಾತವರು. ಒಬ್ಬ ನಿಮ್ನ ಜಾತಿ ಸಹೋದರನು ತನ್ನ ಬಂಧು ಜನರಿಗೆ ಮನೆಯಲ್ಲಿ ಇಟ್ಟಿದ್ದ ಊಟಕ್ಕೆ ತುಪ್ಪ ಹಾಕಿದಾನಂತ ಊಟ ಮಾಡ್ತಿರುವರ ಮೇಲೆ ದಾಳಿ ಮಾಡಿ ಊಟದಲ್ಲಿ ಮಣ್ಣು ಹಾಕಿದ್ದಾರೆ. ಸಿಕ್ಕಿದವರನ್ನ ಹೊಡೆದು ಉರುಳಿಸಿದರು. ನಿಮ್ನ ಜಾತಿಯವರು ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ಅವರಿಗೆ ನಾಮರ್ದ ಅಂತೆ.
ಈ ಎರಡು ಘಟನೆಗಳು ನಮ್ಮವರ ಇತಿಹಾಸದಲ್ಲಿ ಬಹಳ ಚಿಕ್ಕವು. ಜಾತಿ ಇಷ್ಟ ಆದ ಕೆಲಸನ ಮಾಡೋಕೆ ಬಿಡಲ್ಲ, ಇಷ್ಟ ಬಂದಂಗೆ ಬದುಕೋಕೆ ಬಿಡಲ್ಲ. ಜಾತಿ ವ್ಯವಸ್ಥೆ ಜಾತಿಯಿಂದ ವಿಭಜಿಸುವುದಿಲ್ಲ, ಒಂದೇ ಜಾತಿಯಲ್ಲಿರೋ ಜನರನ್ನು ಸಾಮಾಜಿಕವಾಗಿ ವಿಭಜಿಸುತ್ತಿದೆ. ಜಾತಿ ವ್ಯವಸ್ಥೆ ಪ್ರಕೃತಿ ವಿರುದ್ಧ ಕೃತ್ರಿಮ ವ್ಯವಸ್ಥೆ. ಅಂತಹ ಜಾತಿ ಹುಟ್ಟು ಮೇಲೆ ಆಧಾರವಾಗಿದೆ, ವರ್ಣ ಯೋಗ್ಯತೆ ಮೇಲೆ ಆಧಾರವಾಗಿದ್ದದ್ದು. ವರ್ಣ ಅಂದ್ರೆ ನಾಲ್ಕು ಅಂತಾರೆ, ಮತ್ತೆ ನಾಲ್ಕು ವರ್ಣಗಳಿಂದ ನಾಲ್ಕು ಸಾವಿರ ಜಾತಿಗಳಾಗಿ ಯಾಕೆ ಬೇರೆ ಮಾಡಿದ್ದಾರೆ? ಯಾರು ಮಾಡಿದ್ದಾರೆ? ಯಾವ ಶಾಸ್ತ್ರ ಆದ್ರೂ ಯಾವ ವೇದ ಆದ್ರೂ ಈ ವಿಷಯ ಹೇಳಿದ್ರ? ಈ ಎಲ್ಲಾ ಜಾತಿಗಳನ್ನು ಧರ್ಮ ಅನ್ನೋ ಚೌಕಟ್ಟಿನಲ್ಲಿ ಬಿಗಿಗೊಳಿಸಿದ್ದಾರೆ. ಧರ್ಮದ ಮೂಲ ಶಾಸ್ತ್ರಗಳು ಮತ್ತು ವೇದಗಳು ಎಂದು ಪ್ರಚಾರ ಮಾಡಿದ್ದಾರೆ. ಅದಕ್ಕೆ ಶಾಸ್ತ್ರದ ಹೆಸರಲ್ಲಿ, ದೇವರ ಹೆಸರಲ್ಲಿ ಸಾಗೋ ಅನ್ಯಾಯವನ್ನು ನಿಲ್ಲಿಸಬೇಕು. ನಮ್ಮ ಜೀವನದ ಮೇಲೆ ಅವುಗಳ ಅಧಿಕಾರವನ್ನು ಧ್ವಂಸ ಮಾಡಬೇಕು. ಜಾತಿ ವ್ಯವಸ್ಥೆ ಒಂದು ಏಣಿ ಇದ್ದಂಗೆ. ಜಾತಿ ಎಷ್ಟು ಅಂತಸ್ತು ಮೇಲಕ್ಕೆ ಹೋಗುತ್ತೋ ಅಷ್ಟು ಹೆಚ್ಚಿನ ಹಕ್ಕುಗಳು ಇರುತ್ತವೆ. ಎಷ್ಟು ಕಡಿಮೆ ಅಂತಸ್ತಿನಲ್ಲಿರುತ್ತೋ ಅಷ್ಟೇ ಕಡಿಮೆ ಹಕ್ಕುಗಳು ಇರುತ್ತವೆ. ಇಲ್ಲಿ ಸೋಷಲಿಸ್ಟುಗಳ ಬಗ್ಗೆ ಕೂಡ ಒಂದು ಮಾತು ಹೇಳಬೇಕು. ನೀವು ಹೇಳೋ ಕ್ರಾಂತಿ ಭಾಷಣಕ್ಕೆ ಮುಂದೆ ಜಾತಿ ಸಮಸ್ಯೆಯನ್ನು ಎದುರಿಸದೇ ಹೋದರೆ ಕ್ರಾಂತಿ ಅನಂತರ ಆದ್ರೂ ನೀವು ಅದನ್ನ ಎದುರಿಸಬೇಕಾಗುತ್ತೆ. ನೀವು ಯಾವ ದಿಕ್ಕುಗೆ ತಿರುಗಿದ್ರು ಸರಿ, ನಿಮ್ಮ ದಾರಿಗೆ ಅಡ್ಡ ನಿಲ್ಲೋ ದೊಡ್ಡ ಭೂತಾನೆ ಈ ಜಾತಿ ವ್ಯವಸ್ಥೆ. ಆ ಭೂತವನ್ನು ಸಾಯಿಸಿ ಬಿಟ್ರೆ ಹೊರತು ನೀವು ರಾಜಕೀಯ ಸುಧಾರಣೆ ಮತ್ತು ಆರ್ಥಿಕ ಸುಧಾರಣೆ ಸಾಧಿಸಲಾಗದು. ಯಾಕೆಂದ್ರೆ ಜಾತಿ ವ್ಯವಸ್ಥೆ ಶ್ರಮ ವಿಭಜನೆ ಮಾತ್ರ ಅಲ್ಲ, ಕಾರ್ಮಿಕ ವಿಭಜನೆ ಕೂಡ. ಜಾತಿ ಅನ್ನೋದು ಕೆಲವು ಧಾರ್ಮಿಕ ನಂಬಿಕೆಗಳ ಮೇಲೆ ರೂಪಿಸಿಕೊಂಡ ವ್ಯವಸ್ಥೆ. ಅದನ್ನು ನಿರ್ಮೂಲನೆ ಮಾಡಬೇಕಂದ್ರೆ ಶಾಸ್ತ್ರಗಳು, ಪುರಾಣಗಳನ್ನು ಅಧಿಕಾರದಲ್ಲಿರುವ ಕಾನೂನು ರೀತಿಯಾಗಿ ರದ್ದುಗೊಳಿಸಬೇಕು. ಧರ್ಮದ ಅರ್ಚಕತ್ವನ ರದ್ದುಗೊಳಿಸಬೇಕು. ಯಾವ ಜಾತಿಯನಾದ್ರೂ ಅರ್ಚಕನಾಗುವ ಅವಕಾಶ ಇರಬೇಕು. ಅದಕ್ಕೆ ಸರ್ಕಾರ ಪರ್ಮಿಟ್ ಕೊಡಬೇಕು. ಅವರು ಸರ್ಕಾರಕ್ಕೆ ವಿಧೇಯತರಾಗಿ ಇರಬೇಕು. ಸರ್ಕಾರ ಜನರಕ್ಕೆ ವಿಧೇಯತವಾಗಿ ಇರಬೇಕು. ಜಾತಿ ನಿರ್ಮೂಲನೆ ಅಂದ್ರೆ ಭೌತಿಕ ಪರವಾದ ಅಡ್ಡಾನ ತೊಲಗಿಸೋದು ಮಾತ್ರ ಅಲ್ಲ, ನಮ್ಮ ಭೌತಿಕಗಳಲ್ಲಿ ಬದಲಾವಣೆ ಸಾಧಿಸೋದು. ಜಾತಿ ನಿರ್ಮೂಲನೆಗೆ ಅಂತರ್ಜಾತಿ ವಿವಾಹ ಒಂದು ರೀತಿ. ಕ್ಷಮಿಸಿ, ಕೊನೆಯದಾಗಿ ಒಂದು ಮಾತು ಹೇಳಿ ಮುಗಿಸುತ್ತೇನೆ. ಸೃಷ್ಟಿ ಧರ್ಮದಲ್ಲಿ ಯಾವುದು ಸ್ಥಿರವಿಲ್ಲ, ಯಾವುದು ಶಾಶ್ವತ ಅಲ್ಲ, ಯಾವುದು ಸನಾತನವಾದದ್ದಲ್ಲ. ಪ್ರತಿ ಒಂದು ಬದಲಾಗುತ್ತೆ. ವ್ಯಕ್ತಿಯಾಗಲಿ ಸಮಾಜಕ್ಕೆ ಆಗಲಿ ಬದಲಾವಣೆ ಒಂದೇ ಜೀವನ ಧರ್ಮ.
ಓ ಮನುವಾದಿಗಳೇ, ನಿಮ್ಮ ಕಿವಿಗೆ ಬೀಳುತ್ತಿದ್ದೀಯಾ? <laughs> ಬೀಳಿಲ್ಲಂತ ನನಗೆ ಗೊತ್ತು. ನಿಮ್ ಜೊತೆ ಹೋರಾಡಿ ಹೋರಾಡಿ ಸುಸ್ತಾಗಿ ಬಿಟ್ಟು ಕೊನೆಗೆ ನಾನೇ ಬೌದ್ಧ ಧರ್ಮದಲ್ಲಿ ಸೇರ್ಕೊಂಡೆ. ನನ್ನ ಜೊತೆಯಲ್ಲಿ ಲಕ್ಷಾಂತರ ಜನ ಕೂಡ ಸೇರ್ಕೊಂಡ್ರು. ಸ್ವತಂತ್ರ ಬಂದು ಎಷ್ಟೋ ದಶಮಾನಗಳೇ ಕಳೆದಿವೆ. ಜಾತಿ ಹೆಸರಿನ ದರೋಡೆ ರೂಪ ಬದಲಾಗಿದೆ ಹೊರತು ಆ ದರೋಡೆ ಮಾತ್ರ ಇನ್ನೂ ನಡೀತಾ ಇದೆ. ಅದಕ್ಕೆ ಈ ನಾಲ್ಕು ಮಾತುಗಳು. ಆ ನಿಲ್ಲಿ ನಿಲ್ಲಿ, ನನ್ನ ಸಂಕಟ ಇನ್ನೂ ಮುಗಿದಿಲ್ಲ.